Hi everyone, welcome back to my new vlog. Friends, already ಈ ವಿಡಿಯೋ ಏನು ಅಂತ ನೀವು ತಮ್ನೇಲಲ್ಲಿ ನೋಡಿರ್ತೀರ. ಇವತ್ತು ನಮ್ಮ siri birthday ಸೆಲೆಬ್ರೇಷನ್ದು ಕಂಪ್ಲೀಟ್ ವಿಡಿಯೋ ಇದಾಗಿರುತ್ತೆ. ಹಾಗೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನಮ್ಮ siri birthday ಇದ್ದಿದ್ದು ಶುಕ್ರವಾರ, ವರಮಹಾಲಕ್ಷ್ಮಿ ಹಬ್ಬದ ದಿನ. ಬಟ್ ನಾವು ಏನಕ್ಕೆ ಸಂಡೇ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನೆಕ್ಸ್ಟ್ ಹೇಳ್ತೀನಿ. ಇವಾಗ ಟೈಮ್ ಬಂದು ಬೆಳಗ್ಗೆ ಹತ್ತು ಗಂಟೆ ಆಗಿದೆ. ನಮಗಂತೂ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಟೈಮ್ ಮ್ಯಾನೇಜ್ ಮಾಡೋದಕ್ಕೆ ಆಗ್ತಿಲ್ಲ. ಇವಾಗ ನಾವು ಲೇಟೇ ಮಾಡ್ಕೊಬಿಟ್ಟಿದ್ದೀವಿ ಆಲ್ರೆಡಿ. ನನ್ನ ಔಟ್ಫಿಟ್ ಈ ಥರ ಇದೆ. ಆ್ಯಕ್ಚುಲಿ ಇದು ಟೂ ಮಂತ್ಸ್ ಬ್ಯಾಕು ನಾನು ಸ್ಯಾರೀಸ್ ಶಾಪಿಂಗ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದೊಂದಾಗಿರುತ್ತೆ. ಹಾಗೆ ನಮ್ಮ ಸಿರಿ ಕೂಡ ರೆಡಿ ಆಗಿದ್ದಾಳೆ. ಇವಾಗ ನಾವು ಹತ್ತು ಗಂಟೆಗೆ ರೆಡಿ ಆಗಿಬಿಟ್ಟು ಇವಾಗ ಬೇಕ್ರಿ ಕಡೆ ಹೊರಡ್ತಾ ಇದ್ದೀವಿ. ಕೇಕ್ ಇಸ್ಕೊಂಡು ಸೆಲೆಬ್ರೇಷನ್ ಹಾಲ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ನಾವಿಬ್ಬರೇ, ಪ್ರಸನ್ನ ಮತ್ತು ನಾವಿಬ್ಬರು, ಸಿರಿ ಮೂರು ಜನನು ಫಸ್ಟು ಬೈಕಲ್ಲಿ ಹೋಗ್ಬಿಡೋಣ, ಇನ್ನು ನಮ್ಮಮ್ಮ ಅವರೆಲ್ಲ ಆಮೇಲೆ ಬರ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ನಾವು ಈ ಕಡೆ ಬಂದ್ವಿ. ನಮ್ಮ ಸಿರಿ ಬರ್ಡೇಗೆ ನಾವು ನಾಲ್ಕು ವರ್ಷದಿಂದನೂ ಸಹ ಈ ಬೇಕ್ರಿಲೇ ಕೇಕ್ನ ರೆಡಿ ಮಾಡಿಸ್ಕೊಳ್ಳೋದು. ಅಂದರೆ ನಮ್ಗೆ ಯಾವ ರೀತಿ ಬೇಕೋ ಆ ಥರದ್ದು ಫೋಟೋ ಕೊಟ್ಟರೆ ಅವ್ರು ಆ ರೀತಿ ರೆಡಿ ಮಾಡಿಕೊಡ್ತಾಯಿದ್ರು, ಹಾಗೆ ಕಡಿಮೆ ಪ್ರೈಸಲ್ಲೂ ಕೂಡ. ಇದಾದಮೇಲೆ ನಾನು ಕೇಕ್ ಇಟ್ಕೊಂಡು ಬೈಕಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಮ್ಮ ಅಣ್ಣ ಬಂದರು. ನಾನು ನಮ್ಮ ಅಣ್ಣನ ಜೊತೆ ಬೈಕಲ್ಲಿ ಬಂದುಬಿಟ್ಟೆ. ಅಷ್ಟೊತ್ತಿಗೆ ನಮ್ಮಮ್ಮ ಅವರು ಕೂಡ ಇಲ್ಲೇ ಸೆಲೆಬ್ರೇಷನ್ ಹಾಲ್ ಹತ್ರ ಬಂದಿದ್ದರು. ಇದು ಆ್ಯಕ್ಚುಲಿ ಸ್ಟ್ ಕೆ ಆರ್ ನಗರದಲ್ಲಿ ಇವಾಗ ಓಪನ್ ಆಗಿರೋದು ನ್ಯೂ ವಿ ಬಿ ಸೆಲೆಬ್ರೇಷನ್ ಅಡ್ಡ ಅಂತ ಹೇಳ್ಬಿಟ್ಟು. ಯಾರಾದರೂ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂದರೆ ಇಲ್ಲಿಗೆ ಹೋಗಿ, ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನಾವು ಏನಕ್ಕೆ ಸಂಡೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದರೆ, ಅವಳ ಬರ್ಡೇ ಇದ್ದಿದ್ದು ಶುಕ್ರವಾರ ಅಲ್ವಾ, ಶುಕ್ರವಾರ ಹಬ್ಬದ ದಿನ ಹೋದರೆ ಏನು ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ಅವತ್ತು ನಾವು ಸೆಲೆಬ್ರೇಟ್ ಮಾಡಲಿಲ್ಲ. ಮತ್ತು ಶನಿವಾರ ಬುಕ್ ಮಾಡಿದ್ವಿ ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಅನ್ನೋ ಥರ. ಬಟ್ ಅವತ್ತು ನಮ್ಮ ಅಣ್ಣಂದಿರೆಲ್ಲ ಹೊರಗಡೆ ಹೋಗಿದ್ರು, ಅವ್ರು ಬರೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಇನ್ನು ಭಾನುವಾರ ಬೆಳಗ್ಗೆ ಬೆಳಗ್ಗೆ ಹತ್ತರಿಂದ ಹನ್ನೊಂದಕ್ಕೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ವಿ. ಯಾಕಂದರೆ ಪ್ರಸನ್ನ ಅವರು ಮಧ್ಯಾಹ್ನದ ಮೇಲೆ ಬೆಂಗಳೂರಿಗೆ ಹೋಗ್ಬಿಡ್ತಿದ್ರು, ವರ್ಕ್ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಇವತ್ತು ಮಿಸ್ ಮಾಡಿಕೊಂಡ್ರೆ ಇನ್ನು ಸೆಲೆಬ್ರೇಟ್ ಮಾಡೋದಕ್ಕಾಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಪರವಾಗಿಲ್ಲ ಇವತ್ತೇ ಮಾಡೋಣ ಅಂದ್ಬಿಟ್ಟು ಇವತ್ತೇ ಬುಕ್ ಮಾಡಿದ್ವಿ. ಅದರಲ್ಲೂ ಹೇಳ್ಬೇಕು ಅಂದರೆ ನಾವು ಬುಕ್ ಮಾಡಿದ್ದು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ. ಬಟ್ ನಾವು ರೆಡಿಯಾಗಿ ಅಲ್ಲೆಲ್ಲ ಕೇಕೆಲ್ಲ ಇಸ್ಕೊಂಡು ಬರೋ ಅಷ್ಟರೊಳಗೆ ಟೈಮ್ ಆಲ್ರೆಡಿ ಹತ್ತುವರೆ ಆಗೇ ಬಿಡ್ತು. ಹೇಳ್ಬೇಕು ಅಂದರೆ ಅಲ್ಲಿ ಈ ಸೆಲೆಬ್ರೇಷನ್ ಅವ್ರದ್ದು ಹಾಲ್ ಅವ್ರು ಇರ್ತಾರಲ್ಲ, ಅವರೇ ಕಾಲ್ ಮಾಡಿ ನಮಗೆ ಬನ್ನಿ ಬನ್ನಿ ಅಂತ ಕರೀತಾ ಇದ್ರು. ಅಷ್ಟು ಲೇಟ್ ಮಾಡ್ಕೊಬಿಟ್ವಿ ನಾವು ಈ ಸರಿ. ಬಟ್ ಲೇಟ್ ಆದರೂ ಏನು ಪರವಾಗಿಲ್ಲ, ವರ್ತ್ ಅನ್ನಿಸ್ತು. ಯಾಕೆ ಅಂದರೆ ನೀವೇ ನೋಡ್ತಿರ್ಬೋದು ಡೆಕೋರೇಷನ್ ಎಲ್ಲ ಎಷ್ಟು ಸಖತ್ತಾಗಿದೆ ಅಂತ. ನಾವು ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ರೆಡಿ ಮಾಡಿದ್ರು. ನಾವು ಲೇಟಾಗಿ ಬಂದರೂ ಕೂಡ ಇರೋ ಅರ್ಧ ಗಂಟೆಲೇ ಚೆನ್ನಾಗಿ ಟೈಮ್ ಯುಟಿಲೈಸ್ ಮಾಡ್ಕೊಂಡ್ವಿ ಅನ್ನಿಸ್ತು ನನಗಂತೂ. ಮತ್ತೆ ನಮಗೆ ಇನ್ನೊಂದು ಖುಷಿ ಅನಿಸಿದ್ದು ಏನು ಅಂದರೆ, ಆ ಸೆಲೆಬ್ರೇಷನ್ ಹಾಲಲ್ಲಿ ನಮ್ಮ ಸಿರಿಗೆ Masha and the Bear cartoon ಅಂದರೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಇಷ್ಟನಾ.
ಆ ಸೆಲೆಬ್ರೇಷನ್ ಹಾಲಲ್ಲೆಲ್ಲ ಸುತ್ತಲೂ ಕೂಡ ಮಾಷಾ ಒಂದು ಮತ್ತು ಬಿಯರ್ದೆಲ್ಲ ಫೋಟೋಸ್ ಎಲ್ಲ ಹಾಕಿದ್ರು. ಅದನ್ನೆಲ್ಲ ನೋಡಿ ನಮ್ಮ ಸಿರಿ ಫುಲ್ಲು ಖುಷಿ ಪಟ್ಲು. ಆ್ಯಂಡ್ ಈ ಸರಿ ಕೇಕು ಕೂಡ ನಾವು ಮಾಷಾ ಆ್ಯಂಡ್ the beer ಥೀಮ್ದೇನೆ ಮಾಡಿಸ್ಕೊಂಡಿದ್ವಿ. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದು ತುಂಬ ವರ್ತ್ ಅನ್ನಿಸ್ತು. ನಮ್ಮ ಸಿರಿಗಂತೂ ಈ ರೀತಿ ಪುಟ್ಟ ಪುಟ್ಟ ಸೆಲೆಬ್ರೇಷನ್ಗಳು, ಹಬ್ಬಗಳು, ಹೊಸ ಡ್ರೆಸ್ಸು, ಫೋಟೋಸು, ವೀಡಿಯೋಸು ಅಂದರೆ ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ತಾಳೆ ಅಂತಲೇ ಹೇಳ್ಬೋದು.
Siri, happy birthday to you. Happy
ಹತ್ರ ಬನ್ನಿ ನೀವು.
Happy birthday ಹೇಳು. ಕೇಕ್ ಮೇಲೆ ಬೀಳ್ತದೆ. ಅರೆ, ಹ್ಯಾಪಿ ಬರ್ತ್ಡೇ. ಇಲ್ಲಿ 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 ಇಲ್ಲಿ. ಆಗಾಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಏನದು?
ಅಲ್ಲಿ ನೋಡಿ.
ನನ್ನ ಬಂಗಾರಿ ಚೆನ್ನಾಗಿ ಕಾಣಿಸ್ತದೆ. ಅಮ್ಮನವೇ, ಬಿಡು ಬಿಡು ಬಿಡು.
ಹಾಂ, ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಹೇಳ್ಬೇಕಂದ್ರೆ ನಾವು ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆನೇ ನಾವು ನಮ್ಮ ಫ್ಯಾಮಿಲಿಯವರೆಲ್ಲರೂ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡಿದ್ವಿ. ಅದಾದಮೇಲೆ ಕೇಕ್ ಕಟ್ ಮಾಡಾದ್ಮೇಲೂ ಕೂಡ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಮತ್ತು ಇವಾಗ ಇನ್ನೊಂದು ಸ್ಪೆಷಲ್ ಮೂಮೆಂಟ್ ಏನು ಅಂದರೆ, ಆಗಸ್ಟ್ ನೈನ್ತು ರಕ್ಷಾಬಂಧನ ಇತ್ತು ಅಲ್ವಾ. ನಾನು ಮುಂಚೆನೇ ಪ್ಲ್ಯಾನ್ ಮಾಡಿದ್ದೆ, ಹೆಂಗಿದ್ರು ನಮ್ಮ ಸಿರಿ ಬರ್ಡೇಗೆ ಸೆಲೆಬ್ರೇಷನ್ ಹಾಲ್ ಹತ್ರ ಹೋಗ್ತೀವಲ್ವಾ, ಅಲ್ಲೇ ನಾನು ರಾಖಿ ಕಟ್ಟಬೇಕು. ಇನ್ನು ಮುಂದಿನ ವರ್ಷ ನಾನು ಎಲ್ಲೆಲ್ಲಿ ಇರ್ತೀವೋ ಏನು ಕತೆನೋ, ಇದ್ದರೂ ಕೂಡ ನಾವು ಮನೆ ಹತ್ರನೇ ಇರ್ತೀವಿ, ಅವಾಗೇನು ಅಷ್ಟು ಸ್ಪೆಷಲ್ ಅನ್ಸಲ್ಲ. ಸೊ ಹಾಗಾಗಿ ಈ ಸೆಲೆಬ್ರೇಷನ್ ಹಾಲ್ ಹತ್ರ ಈ ಥರ ಡೆಕೋರೇಷನ್ ಎಲ್ಲ ಇರುತ್ತಲ್ಲ, ಇದ್ರ ಮಧ್ಯ ಈ ಥರದ್ದೆಲ್ಲ ಸೆಲೆಬ್ರೇಟ್ ಮಾಡಿಕೊಂಡ್ರೆ ನಾನು ಲೈಫ್ ಲಾಂಗ್ ಮೆಮೊರಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಇದಕ್ಕೂ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು ಮನೆಯಿಂದನೇ ತೊಗೊಂಡೋಗಿದ್ವಿ ಎಲ್ಲನೂ. ಇವರಿಬ್ಬರು ನಮ್ಮ ಅಣ್ಣಂದಿರು. ಇದು ಕೂಡ ನಮ್ಮೆಲ್ರಿಗೂ ತುಂಬ ಖುಷಿ ಅನ್ನಿಸ್ತು, ಒಂಥರ ಸ್ಪೆಷಲ್ ಅಂತಲೇ ಅನ್ನಿಸ್ತು. ಯಾಕೆ ಅಂದರೆ ಇಷ್ಟು ವರ್ಷ ಎಲ್ಲ ಮಾಮೂಲಿ ಥರ ಇರ್ತಿತ್ತು, ಈ ವರ್ಷ ಸ್ವಲ್ಪ ಡಿಫ್ರೆಂಟ್ ಆಗಿತ್ತಲ್ವ, ಹಾಗಾಗಿ ಒಂಥರ ಚೆನ್ನಾಗಿತ್ತು. ಹಾಗೆ ಈ ಮೂಮೆಂಟಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದಿದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಹೇಳ್ಬೇಕಂದ್ರೆ ನಾವು ಮಾತಾಡಿದ್ದೆಲ್ಲ ರಿಯಲ್ ವಾಯ್ಸಲ್ಲೇ ಚೆನ್ನಾಗಿತ್ತು, ಬಟ್ ಮ್ಯೂಸಿಕ್ ಕೂಡ ಆ್ಯಡ್ ಮಾಡಿಬಿಟ್ಟಿದ್ರು ಅಲ್ಲಿ ಹಾಲಲ್ಲಿ. ಸೊ ಹಂಗಾಗಿ ಕಾಪಿರೈಟ್ ಕ್ಲೇಮ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತೆಗ್ದಿದ್ದೀನಿ. ಇಲ್ಲಾಂದರೆ ನಾವು ಮಾತಾಡಿರೋದೆಲ್ಲ ಒಂಥರ ಫನ್ನಿಯಾಗಿ ತುಂಬ ಚೆನ್ನಾಗಿತ್ತು ಅದು.
ಯಾವುದು?
ಏನು ಬೇಕಂತೆ ಇವನಿಗೆ?
ಕಾಪ ಇದೇ ಬೇಕಂತೆ.
ಓಹ್,
ಅವ್ರು ಇಟ್ಕೊಳ್ಳು. ಇದಾ?
ನಾವು ಹೋಗಿದ್ದು ಲೇಟ್ ಆಗಿದ್ದಿದ್ದ ಕಾರಣದಿಂದ ನಮಗೆ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಇದ್ದಿದ್ದು ಟೈಮ್ ಬರೀ ಒಂದು ಅರ್ಧ ಗಂಟೆ ಅಷ್ಟೇ. ಅರ್ಧ ಗಂಟೆಲೇ ಎಲ್ಲನೂ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಇಲ್ಲಂತೂ ತುಂಬ ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಸುಮಾರು ಕಡೆ ನೋಡಿದ್ದೀನಿ, ಇಷ್ಟೊಂದು ಸ್ಪೇಸ್ ಎಲ್ಲ ಇರಲ್ಲ. ಅಂಥದ್ರಲ್ಲಿ ಇಲ್ಲಿ ಕುತ್ಕೊಳ್ಳೋಕ್ಕೆ ಸುಮಾರು ಜನ ಹೋದರೆ ಎಲ್ಲ ರೀತಿ ಆಪ್ಷನ್ ಇದೆ. ಮತ್ತು ನಮಗೇನಾದರೂ ಎಕ್ಸ್ಟ್ರಾ ಚಾಟ್ಸು ಅದು ಇದು ಏನಾದರೂ ಬೇಕು ಅಂದರೂ ಕೂಡ ಇಲ್ಲೇ ಸಿಗುತ್ತೆ.
ಯಾರೋ ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್ಗಳು ತಗೋಬಿಟ್ಟವ್ರೆ.
ಅಂಟ ಫೋನ್ ಮಾಡ್ದಾ?
ಹ್ಞೂ, ಮಾಡಿದ್ದೀನಿ.
ಒಂದು ಆರದೆ, ಒಂದು ಎಂಟದೆ, ಒಂದು ಏಳದೆ, ಸೈಜ್ ಮೇಲೆ ಮೆಟ್ಟೋದ.
ಹ್ಞೂ ಇಲ್ಲೆಲ್ಲ ಮುಗೀತು. ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ.
ಈಗ ಆಟ ಬರ್ತದ?
ಹಾ, ಬರ್ತದೆ ಅಣ್ಣ.
ಈಗ ನೀನು ಆಟೋದಲ್ಲೇ ಬತ್ತಿ ಪುಟ್ಟಿ ಬಿಟ್ಕೊಡ್ಲ.
ಇಲ್ಲ.
ಮನೆಗೆ ಬಂದು ನನ್ನ ಕಾಲುಗಳನ್ನ ನೋಡ್ತೀನಿ ಗೈಸ್. ನನಗೆ ಯಾವತ್ತೂ ಇಷ್ಟೊಂದು ಊದ್ಕೊಂಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನನಗೆ ಇಷ್ಟೊಂದು ಕಾಲುಗಳೆಲ್ಲ ಊದ್ಕೊಂಡಿದ್ದು. ಮತ್ತು ಇವಾಗ ನಮ್ಮ ಅಣ್ಣವರು ನಮ್ಮ ಮನೆ ಹತ್ರ ಬಂದಿದ್ದರು. ಹಾಗೆ ನಮ್ಮ ಸಿರಿ ನಮ್ಮ ಮತ್ತು ನಮ್ಮ ಅಣ್ಣನ ಮಗನೂ ಇಬ್ಬರೂ ನಾವು ಡ್ಯಾನ್ಸ್ ಮಾಡ್ತೀವಿ ಅಂತ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಕಿತ್ತಾಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ತಲಾಟೆ ಮಾಡಿಕೊಂಡು ಆಟಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಬ್ಯಾಕ್ಗ್ರೌಂಡ್ ವೈಸ್ ಚೆನ್ನಾಗಿತ್ತು, ಬಟ್ ಇಲ್ಲೂ ನಾನು ರಿಮೂವ್ ಮಾಡಬೇಕಾಯ್ತು ಇವಾಗ.
ನನ್ನ ಬರ್ತಡೆಗೆ ಈಗ ಮಾಸಕ್ಕೆ ಬಲ್ಲೆ ಎಲ್ಲ ಸಣ್ಣ ನಮ್ಮ ನಮ್ಮ ಅವನು ತಾತನು.
ಹ್ಞೂ,
ಅವ್ರನ್ನ ಕೇಳು ಫೋನ್ ಮಾಡಿಬಿಟ್ಟು.
ಬರ್ಲಿಲ್ವಾ? ಫೋನ್ ಮಾಡ್ಬಿಟ್ಟು ಕೇಳು ನೀನೇ ಏನಕ್ಕೆ ಬರಲಿಲ್ಲ ಅಂತ
ಬರ್ತೀನಿ ಅಂದಿದ್ರಲ್ಲ, ಯಾಕವ ತಾತನ ನೀವು ಬರಲಿಲ್ಲ ನನ್ನ ಬರ್ತಡೆಗೆ ಅಂತ ಕೇಳು ಫೋನ್ ಮಾಡಿಬಿಟ್ಟು.
ಕೇಳು.
ಹಾಂ,
ನನ್ನ ಕಾಲ್ ನನ್ನ ಕಾಲ್
ಕಿತ್ತೋಯ್ತೆ ತೆಗಿ.
ತೆಗಿ, ಹಂಗೆಲ್ಲ ಮಾಡಬಾರ್ದು.
ಅದೇನು ತಂದ್ಬಿಟ್ಟಿಯಾ?
ನಂಗ ಇದು
ಹ್ಞೂ
ಹಾಂ,
ತಂದಿರೋದು.
ಹ್ಞೂ ನಿಂಗೆ ಮಗನ ಏ ಎಲ್ಲ ದೂರ ಹೋಗು,
ಹೌದಾ? ಕಿತ್ತೋಯ್ತೆ ತೆಗಿಯವ,
ತೆಗಿ, ಮುಟ್ಬಾರ್ದು.
ತೆಗಿಯೋ, ಕಿತ್ತೋಯ್ತದೆ ಬಟ್ಟೆ.
ಇವಾಗಂತೂ ನಮ್ಮ ಮಗುದು ಮೂಮೆಂಟು ಸಿಕ್ಕಾಬಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ. ನನಗಂತೂ ಹೇಳ್ಬೇಕಂದ್ರೆ ನಮ್ಮ ಸಿರಿ ಪ್ರೆಗ್ನೆನ್ಸಿಲೆಲ್ಲ ಇದೆಲ್ಲ ಅಷ್ಟೇನು ಗೊತ್ತೇ ಆಗ್ತಿರ್ಲಿಲ್ಲ, ಮತ್ತು ನೆನಪು ಇರಲಿಲ್ಲ, ಅಷ್ಟೊಂದು ಅಬ್ಸರ್ವ್ ಮಾಡು ಇರಲಿಲ್ಲ ನಾನು. ಇವಾಗೆಲ್ಲ ಗೊತ್ತು ಅಲ್ವಾ, ಇದ್ರದ್ದೆಲ್ಲ ಮೂಮೆಂಟ್ ಇವಾಗ ಜಾಸ್ತಿ ಆಗ್ತೈತೆ. ಕೊನೆ ಕೊನೆಲಂತೂ ಇವಾಗ ಇನ್ನೂ ಜಾಸ್ತಿ ಆಗ್ತೈತೆ. ನಾನಂತೂ ಸಖತ್ ಫೀಲ್ ಮಾಡಿದ್ದೀನಿ ಈ ಸರಿ ಈ ಮೂಮೆಂಟ್ ಅನ್ನೋದನ್ನ. ಇದಂತೂ ಲೈಫ್ ಲಾಂಗ್ ಮರೆಯೋಕ್ಕೆ ಆಗಲ್ಲ ಅನಿಸುತ್ತೆ ಈ ಥರ ಮೂಮೆಂಟ್ನ. ಅದಕ್ಕೆ ಈ ವಿಡಿಯೋದಲ್ಲೇ ಇದು ಕೂಡ ಕ್ಯಾಪ್ಚರ್ ಆಗಿರಲಿ ಅಂತ ಹೇಳ್ಬಿಟ್ಟು ಇದನ್ನು ವಿಡಿಯೋ ಮಾಡಿಕೊಂಡು ಈ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ ಇವತ್ತು.
ನಿಮ್ಮ ಅಪ್ಪಂಗೆ ಗೊತ್ತೇ ಇಲ್ಲ,
ಹ್ಞೂ, ನಿಮ್ಮ ಅಪ್ಪಂಗೆ ಎಲ್ಲ ಗೊತ್ತು ನೋಡು.
ಗೊತ್ತೇ ಇಲ್ಲ.
ಹ್ಞೂ, ನಿಮ್ಮ ಅಪ್ಪಂಗೆ ಎಲ್ಲ ಗೊತ್ತು.
ಇವಾಗ ನೋಡು, ಇದೆರಡು ಚುಕ್ಕೆ, ಇದು ಇಲ್ಲಿ ಎಲ್ಲಿ ನೋಡ್ಕೊಂಡ್ಯಾ?
ಹ್ಮ್
ಇದು ಒಂದು ಮುನ್ ಮುಂತೆ ಹಾಕ್ಬೇಕಿದ.
ಹ್ಮ್
ಹಿಂಗೆ ಬರೆದ್ಬಿಟ್ಟು ಹಿಂಗೆ.
ಹ್ಮ್
ಈಗ ಯಾವ ಕಲರ್ ಹಚ್ತೀಯ ಅದಕ್ಕೆ?
ಹ್ಮ್ Purple colour.
ಬಾತುಕೋಳಿ ಎಲ್ಲಾದ್ರೂ ಪರ್ಪಲ್ ಕಲರ್ ಇರುತ್ತಾ?
ಯಾವ ಕಲರ್ ಇರುತ್ತೆ?
ಯಾವ ಕಲರ್ ಇರುತ್ತೆ ಅಲ್ಲಿ? ಯಾವ ಕಲರ್ ಐತೆ? ವೈಟ್ ಕಲರ್ ಇರುತ್ತೆ.
Black colour.
ಬ್ಲ್ಯಾಕ್ ಕಲರ್ ಬಾತುಕೋಳಿ ಇರುತ್ತಾ?
ಹ್ಞೂ ಹ್ಞೂ
ಹ್ಞೂ
ವೈಟ್ ಕಲರ್ ಯಾವುದು?
ಹ್ಞೂ ವೈಟ್ ಕಲರ್ ಇರುತ್ತೆ ಬಾತುಕೋಳಿ. ಅದಕ್ಕೆ ಹೆಂಗೆ ಕಲರ್ ಮಾಡ್ತೀಯಾ?
ಈ ಕಲರ್ ಇಲ್ಲಲ್ಲ,
ಅಲ್ಲೇ ಅದೇ ವೈಟು.
ಅದ ವೈಟ್.
ಬೇಡ, ಬ್ಲ್ಯಾಕ್ ಹಚ್ಚು ಮಗಳೇ, ಬ್ಲ್ಯಾಕೇ ಹಚ್ಚು.
ಹ್ಞೂ ಹ್ಞೂ ಎಲ್ಲಾದ್ರೂ ಬ್ಲ್ಯಾಕ್ ಬಾತುಕೋಳಿ ಇರುತ್ತಾ?
ಅಪ್ಪ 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 ಹೂ ಬರ್ಕೊಡಿ, ಹೂವು ಹೂವು ಈ ತರ ಹೂವು
ಹ್ಞೂ ಹ್ಞೂ ಹೂವು ಹೆಂಗೋ ಬರೆಯೋದು
ಬರೆಯಕ್ಕೆ ಬರ್ತದೆ ಅಂತ ಹೇಳ್ತಿದ್ದಲ್ಲ, ಬರ್ಸು ಮತ್ತೆ.
ಮೆಹಂದಿ ಹೂ ತರ ಬರ್ಕೊಡಿ, ಮೆಹಂದಿ ತರ
ಕೊಡು, ತೋರ್ಸು.
ಹಂಗೆ.
ಹಂಗೆ ಬರೆದ್ರೆ ಕಲರ್ ಮಾಡೋಕ್ಕಾಯ್ತದ ಅವಳು, ಹಚ್ಚಕ್ಕಾಗತ್ತ ಅಷ್ಟು ಚಿಕ್ಕದಾಗಿ ಬರೆದ್ರೆ?
ದೊಡ್ಡದಾಗಿ ಬರಿ, ದೊಡ್ಡದು ಈ ತರ.
ಇನ್ನೂ ದೊಡ್ಡದಾಗಿ.
ಹಾ ಈ ತರ.
ಇಷ್ಟು ಇಷ್ಟು
ಹಾ ಓ ಅಷ್ಟು
ಏನಾದ್ರು ಬರೆಯೋಕ್ಕೆ ಏನಾದ್ರೂ ದುಡ್ಡು ಕೊಡ್ಬೇಕಾ ಕೇಳಿ ನಿಮ್ಮ ಅಪ್ಪಂಗೆ.
ದುಡ್ಡು ಬರ್ಬೇಕಾ? ಆ ಥರ ಅಲ್ಲ, ಆ ಥರ ಈ ಥರ ಬರೀಬೇಕು.
ಬರೀತೀನಿ ಇರೋ.
ಆ ಥರ ಬರಿತಿದೀಯಾ? ಈ ಥರ
ನಿಮ್ಮಪ್ಪ ಬರೀ ಇದಕ್ಕೆ ನೀನು ಚೆನ್ನಾಗಿ ಕಲರ್ ಮಾಡ್ತೀಯ ಬಿಡು. ಅಷ್ಟು ಪುಟಾಣಿಯಾಗಿ ಬರೆದ್ರೆ ಏನಿಲ್ಲ.
ಸಾಕಲ್ವ ಇಷ್ಟು?
ಈ ಥರ ಬರಿ.
ಅದೇ ಥರ ಮಾಡ್ಕೊಡ್ತಿದ್ದೀನಿ ತಡಿ.
ಸಾಕು ಅಷ್ಟು.
ಏನು
ಚಿಟ್ಟಿ ಮಗುಗೊಂಡ ಇಸ್ಕಟ್ಟಿ.
ಬೀಳ್ತಿ.
ಬಾ ಕುತ್ಕೊಲ್ ಚೇರ್ ಮೇಲೆ. ಈಗೆಲ್ಲೋಯ್ತೀಯ?
ನಾನು ಮಶ್ರೂಮ್ ತಿನ್ನಬೇಕು ಅಂತ ಹೇಳ್ತಿದ್ದೆ ಅಲ್ವಾ, ಇವತ್ತು ಕಳಿಸಿದ್ರೆ ನೋಡಿದ್ರೆ ಒಂದು ಕಡೆ ಖಾಲಿ ಅಂತೆ, ಒಂದು ಕಡೆ ಕ್ಲೋಸ್ ಅಂತೆ. ಅದಕ್ಕೆ ಕಾಲಿಫ್ಲವರ್ ಗೋಬಿನೇ ತಿಂದಂಗಾಯಿತು.
ಹೇಳು.
ಪಾನಿ ಕುಡ್ತೆ ಪಾಪು ಅಂತದೆ ತಾನೆ?
ಹ್ಞೂ
ಹ್ಮ್ ಮತ್ತೆ ಯಾಕೆ ಕುಡಿತಾಳೆ?
ಕೇಳು, ಕುಡಿ ಪಾನಿ ಕುಡಿಬೇಡ ಅಂತ ಹೇಳು.
ಸುಮ್ಮನೆ
ಪಾನಿ ಕುಡಿ ಬರ ಅಳ್ತಾರೆ ಪಾಪು.
ಮತ್ತೆ ನಿಂಗೆ ಹೇಳಕ್ ಬಂದಿತ್ತ ಪಾಪು ಅಳ್ತೀನಿ ನಾನು, ತಿನ್ ಕುಡಿಬೇಡ ಅಂತ.
ಹ್ಮ್.
ಹ್ಞೂ ಹ್ಞೂ.
ಫೈನಲಿ ಇವಾಗ ಈ ದಿನ ಎಂಡ್ ಆಗಕ್ಕೆ ಬಂತು. ಪ್ರಸನ್ನ ಅವರು ನಮ್ಮ ಸಿರಿಗೆ ಮುಂದೆ ಸ್ಕೂಲ್ ಡೇ ಬಂದಾಗ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಮೊಬೈಲಲ್ಲಿ ಮಕ್ಕಳದ್ದು ವೀಡಿಯೋಸ್ ಬರುತ್ತಲ್ಲ, ಅದನ್ನ ಹಾಕ್ಬಿಟ್ಟು ನಮ್ಮ ಸಿರಿಗೆ ಪ್ರಾಕ್ಟೀಸ್ ಮಾಡಿಸ್ತಾವ್ರೆ. ಎಸ್ ಫ್ರೆಂಡ್ಸ್, ಇದಿಷ್ಟ ಆಗಿತ್ತು ನಮ್ಮ siri birthday celebration ದಿನ. ಈ ವಿಡಿಯೋ ನಿಮ್ಗೇನಾದರೂ ಎಂಟರ್ಟೈನ್ಮೆಂಟ್ ಅನಿಸಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.